ರಾಜ್ಯಾದ್ಯಂತ ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ ಸರ್. ಹಿಂದೂ ಮುಖಂಡನ ಬಂಧನ ಆಗಿದೆ ಅಂತ ಹೇಳಿ ರಾಮ ಜನ್ಮಭೂಮಿ ಹೋರಾಟಕ್ಕೆ ಸಂಬಂಧಪಟ್ಟಂಗೆ.
ಅವ್ರಿಗೆ ಯಾವಾಗೂ ಕೂಡ ಎಲೆಕ್ಷನ್ ಹತ್ರ ಬಂದಾಗ ಏನಾದರೂ ಇಶ್ಯೂಸ್ ಬೇಕು. ಯಾವುದಾದ್ರೂ ಒಂದು ಸಣ್ಣ ಲೀಗಲಿ ಏನೋ ಕೆಲವು ಪ್ರೊಸೆಸ್ ಮಾಡೋದು, ಆ ಪೊಲೀಸ್ ಡಿಪಾರ್ಟ್ಮೆಂಟ್ ವ್ಯಾಪ್ತಿಯಲ್ಲಿ ಏನೇನು ಮಾಡಬೇಕು ಅದು ರೊಟೀನ್ ವರ್ಕು ಮಾಡ್ತಿರ್ತಾರೆ. ಆ ರೊಟೀನ್ ವರ್ಕಿಗೆ ಇವರು ಬಣ್ಣ ಹಚ್ಚಿ ಸುಮ್ಮನೆ ಅದೊಂದು ಬೇರೆ ಥರದ ಜನರಲ್ಲಿ ಒಂದು ಮೆಸೇಜ್ ಪಾಸ್ ಮಾಡಿ ಜನರ ಒಂದು ಕೋಮು ಸೌಹಾರ್ದತೆಗೆ ಹಾಳು ಮಾಡುವಂಥ ಕೆಲಸ ಇದೇನು ಮೊದಲೇನಲ್ಲ, ಮೊದಲಿಂದ ಬಿ ಜೆ ಪಿಯವರು ಮಾಡ್ತಾ ಬಂದಿದ್ದಾರೆ, ಅದು ಮಾಡ್ತಾರೆ.
ಅಲ್ಲ ಸರ್, ನಾಳೆ ಹುಬ್ಳಿಗೆ ಬಂದು ಆರ್ ಅಶೋಕ್ ಅವರು ಪ್ರತಿಭಟನೆ ಮಾಡ್ತಾರೆ.
ಸರ್, ಹುಬ್ಬಳ್ಳಿಯಲ್ಲಿ ಪ್ರತಿಭಟನೆ ಮಾಡ್ತಾರೆ.
ಹಾಂ,
ಆರ್ ಅಶೋಕ ಹುಬ್ಬಳ್ಳಿಯಲ್ಲಿ ಪ್ರತಿಭಟನೆ ಮಾಡ್ತಾರೆ ಸರ್.
ಆರ್ ಅಶೋಕ್ ಅವರು ಹುಬ್ಳಿಗೆ ಬಂದು ಪ್ರತಿಭಟನೆ ಮಾಡ್ತಾರೆ
ಬಿಜೆಪಿ ಅವರು ರಾಜ್ಯಾದ್ಯಂತ, ಆರ್ ಅಶೋಕ್ ಅವರು ಹುಬ್ಬಳ್ಳಿಯಲ್ಲಿ ಟೌನ್ ಪೊಲೀಸ್ ಸ್ಟೇಷನ್ ಮುಂದ್ಗಡೆ.
ಭಾಳಷ್ಟು ಆರ್ ಅಶೋಕ್ ಅವರು ಒಬ್ಬ ಅಪೋಸಿಷನ್ ಲೀಡ್ರಾಗಿ ಡೆವಲಪ್ಮೆಂಟ್ ವಿಚಾರದಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಜನರು. ಅದರ ಬಗ್ಗೆ ಹೋರಾಟ ಮಾಡಿ ಭಾಳಷ್ಟು ಸಮಸ್ಯೆಗಳದಾವೆ, ಅದ್ರ ಬಗ್ಗೆ ಮಾಡಬೇಕು. ಅದು ಬಿಟ್ಟು ಸುಮ್ಮನೆ ಯಾವುದೋ ಒಂದು ಥರದ ಇಶ್ಯೂಸ್ನ ಇಟ್ಕೊಂಡು ಎಲೆಕ್ಷನ್ ಗಿಮಿಕ್ಸ್ ಎಲ್ಲ ಮಾಡೋದು ಸರಿಯಲ್ಲ.
ಸರ್.
ಸರ್, ಈ ಪ್ರಕರಣವನ್ನ ಇದೇ ಸಂದರ್ಭ ರೀಓಪನ್ ಮಾಡುವಂತ ಅವಶ್ಯಕತೆ ಇತ್ತಾ ಅಂತ ಪ್ರಶ್ನೆ ಮಾಡ್ತಾರೆ ಸರ್ ಬಿಜೆಪಿ.
ಈಗ ರಾಜ್ಯದಲ್ಲಿ
ನೋಡ್ರಿ, ಇದು ಒಂದೇ ಪ್ರಕರಣ ಅಲ್ಲ, ರಾಜ್ಯದಾಗ ಎಲ್ಲ ಕಡೆನೂ ಕೂಡ ಯಾವ್ಯಾವ ಕೇಸ್ಗಳು ಪೆಂಡಿಂಗ್ ಇದ್ದವು ರೊಟೀನ್ ಆಗಿ ಅವರು ಇವ್ರು ಒಂದೇ ಕೇಸ್ ಅಲ್ಲ, ಬೇರೆನೂ ಇನ್ನೂ ಹದಿನಾಲ್ಕು ಕೇಸಸ್ ಏನದ ಅವನ್ನೆಲ್ಲ ಕೂಡ ಎಲ್ಲ ಕೇಸನ್ನು ಕೂಡ ರೀ ಅವು ಯಾವ್ಯಾವ ಕೇಸ್ ಪೆಂಡಿಂಗ್ ಇದ್ವು ಆ ಪೆಂಡಿಂಗನ್ನು ಕ್ಲೋಸ್ ಮಾಡಲಿಕ್ಕೆ ಹಿಂದೆ ಸುಪ್ ಕೋರ್ಟ್ ಆದೇಶದ ಪ್ರಕಾರ ಅವನ್ನೆಲ್ಲ ಕೇಸ್ ಕ್ಲೋಸ್ ಮಾಡಲಿಕ್ಕೆ ಅವನ್ನೆಲ್ಲ ತೆಗೆದು ತೆಗೆದು ಹಳೆ ಕೇಸಸ್ಸನ್ನು ರೀಓಪನ್ ಮಾಡಿ ನೋಡ್ತಾ ಇದ್ದಾರೆ. ಅದರಲ್ಲಿ ಇದೊಂದು ಯಾವುದೋ ಒಂದು ಪ್ರಕರಣ ಬಂದಿದ್ದಕ್ಕೆ ಅದನ್ನು ಭಾಳ ದೊಡ್ಡ ಇಶ್ಯೂ ಮಾಡಿ ಅದನ್ನು ಗಲಾಟೆ ಮಾಡುವಂಥದ್ದು ಅದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದು.
ಶಾಸಕರ, ಇದು ಯಾವುದೋ
ಅಲ್ಲ, ಈಗ ಒಂದ್ ಕಡೆ ಸರ್.
ಠಾಣೆಯ ಇನ್ಸ್ಪೆಕ್ಟರ್ ಒಬ್ರು ಮುಸ್ಲಿಮ್ರು, ಮುಸ್ಲಿಮ್ರ ಮುಖಾಂತರ ಟಾರ್ಗೆಟ್ ಮಾಡಿ ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಪ್ರತಿಭಟನೆ ಒಂದು ಪ್ರಮುಖ
ಸರ್ಕಾರ
ಅಲ್ಪಸಂಖ್ಯಾತರ
ಆರೋಪ.
ರಾಜ್ಯ
ನೋಡ್ರಿ, ಅವ್ರಿಗೆ ಬೇರೆ ಇಶ್ಯೂಸ್ ಇಲ್ಲ, ಯಾವುದೂ ಬೇರೆ ವಿಚಾರ ಮಾಡಲಿಕ್ಕೆ ಆಗೋದಿಲ್ಲ. ಐದು ಒಳ್ಳೆ ಸಕ್ಸಸ್ಫುಲ್ ಸ್ಕೀಮ್ ಕೊಟ್ಟಿವಿ. ಎಂಥ ಬರಗಾಲ ಬಂದರೂ ಕೂಡ ಇವತ್ತು ಜನರು ಎಲ್ಲೋ ಒಂದು ಕಡೆ ಹಾಹಾಕಾರ ಎದ್ದು ಎಲ್ಲೋ ಜನರ ಪರಿಸ್ಥಿತಿ ಗಂಭೀರ ಅನ್ನುವಂಥದ್ದಿಲ್ಲ. ಆ ಸ್ಕೀಮ್ಗಳ ಮುಖಾಂತರ ಎಲ್ಲ ಜನರ ಜೀವನ ಎಲ್ಲೋ ಒಂದು ಕಡೆ ಭಾಳ ಆರಾಮಾಗಿ ಜೀವನ ನಡೆಸ್ತಾ ಇದ್ದಾರೆ. ಇದು ಬಹುಶಃ ಸ್ಕೀಮ್ ಕೂಡ ಭಾಳ ಎಫೆಕ್ಟಿವ್ ಆಗಿ ಜನರಿಗೇನೋಪ್ಪ ನಾವು ಭಾಳ ಕಷ್ಟದಲ್ಲಿದ್ದಾಗ ಸಿದ್ದರಾಮಯ್ಯವ್ರು ಬಂದ ಮೇಲೆ ನಾವು ಭಾಳ ನಿಟ್ಟುಸಿರು ಬಿಡುವಂತಾಗಿದೆ, ಎಲ್ಲೋ ಒಂದು ಕಡೆ ನಮ್ಮ ಜೀವನ ನಡೆಸ್ಲಿಕ್ಕಾಗಿದೆ ಅನ್ನುವಂಥದ್ದು ಜನರ ಭಾವನೆ. ಇದನ್ನು ಅಳಿಸಿ ಹಾಕಲಿಕ್ಕೆ ಮತ್ತೆ ಕೋಮು ಭಾವನೆಗಳಿಗೆ ಇಂಥವನ್ನೆಲ್ಲ ಬೆಂಕಿ ಹಚ್ಚುವಂಥ ಕೆಲಸ ಇವರು ಬಿ ಜೆ ಪಿಯವರು ಮೊದಲಿಂದ ರೂಢಿಸ್ಕೊಂಡು ಬಂದಾರೆ.
ಶಾಸಕರು, ಇದು ಯಾವುದೋ ಯಾವುದೋ ಒಂದು ಪ್ರಕರಣ ಅಲ್ಲ, ರಾಮ ಜನ್ಮಭೂಮಿಗಾಗಿ ಹೋರಾಟ ಮಾಡಿದ್ದವ್ರನ್ನ ಅರೆಸ್ಟ್ ಮಾಡಲಾಗಿದೆ.
ಇದು ಒಂದು
ಯಾವುದೋ ಒಂದು ಸಣ್ಣ ಪ್ರಕರಣ ಅಲ್ಲ.
ನೀವು ನೀವು ಅವರಿಗೆ ಹೇಳ್ತಾರೆ ಇದು ರಾಮ ಜನ್ಮಭೂಮಿ ಅವ್ರೇನು ನೋಡ್ಕೊಂಡಿದ್ದ ಆ ಭೂಮಿ ಈ ಕೇಸು ಆ ಕೇಸ್ ನೋಡಿದಾರ. ಏನು ಜನರಲ್ ಆಗಿ ಯಾವ ಕೇಸ್ ಪೆಂಡಿಂಗ್ ಅದಾವ ಆ ಕೇಸ್ನೆಲ್ಲ
ಸರ್ ಈಗ ಒಂದು ಕಡೆ
ಸರ್, ಈಗ ಸಮಸ್ಯೆ ಬರ್ತಾರ
ತೆಗಿತಾರೆ.
ಸರ್ ಸರ್ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಅಂತ ಸಮಯದಲ್ಲಿ ಒಬ್ಬರು ಅರೆಸ್ಟ್ ಮಾಡು ಸರ್, ದೇಶವನ್ನೇ ಸಂಭ್ರಮ ಮಾಡತೈತಿ.
ಸರ್, ಪೊಲೀಸರ ಕರ್ದಿರೋದ್ ಬೇಕಿಲ್ಲ ಸರ್. ಇಡೀ ದೇಶವೇ ಈಗ
ನೋಡ್ರಿ, ಸುಮ್ಮನೆ ರಾಮ ಮಂದಿರ ಇಶ್ಯೂ ತಗೊಂಡು ಇದನ್ನೆಲ್ಲ ಇವರು ಗಲಭೆ ಮಾಡುವಂಥದ್ದು ಸರಿಯಲ್ಲ. ಏನು ಅದನ್ನ ನೋಡ್ಕೊಂಡು ಅವ್ರೇನೋ ಕೇಸ್ ರೀಓಪನ್ ಮಾಡಿದಾರ? ಸುಮ್ಮನೆ ಅವ್ರಿಗೆ ಬೇಕಾಗೈತೆ, ಅವ್ರಿಗೆ ಹೆಂಗೆ ಬೇಕಂಗೆ ತಿರ್ಚ್ತಾರೆ, ಪ್ರಶ್ನೆನೇ ಇಲ್ಲ.
ಇದು ರಾಜಕಾರಣ ರಾಜಕಾರಣ ಮಾಡತ್ತಾರ ಸರ್ ಬಿಜೆಪಿ
ರಾಜಕಾರಣ ಪ್ರಶ್ನೆ, ಅವ್ರು ರಾಜಕಾರಣ ಮಾಡ್ತಾ ಇದ್ದಾರೆ ಹಂಡ್ರೆಡ್ ಪರ್ಸೆಂಟ್. ಯಾವಾಗೂ ರಾಜಕಾರಣನೇ ಅವರು, ಬೇರೆ ಯಾವುದು
ಸರ್ ಸರ್ ಕಾಂಗ್ರೆಸ್ ಯಾಕೆ ಹುಬ್ಬಳ್ಳಿ ಮೇಲೆ ಅಷ್ಟು ಪ್ರೀತಿ ಅಂತ ಸರ್? ಯಾವಾಗಲೂ ಸುದ್ದಿಯಲ್ಲಿ ಇರ್ತೀವಿ ವಿಚಾರ, ಬರೇ ಕಾಂಟ್ರವರ್ಸಿ ವಿಚಾರ
ಸರ್, ಈಗ ಒಂದ್ ಕಡೆ ಅಮಾಯಕ
ಅಲ್ಲ. ಇವರಿಗೆ ಮೊದಲಿಂದ ಇಲ್ಲೊಂದು ಈದ್ಗಾ ಇಶ್ಯೂ ಮೇಲೇ ಇಡೀ ದೇಶದಾಗ ಅವರು ಎಲ್ಲೋ ಒಂದು ಕಡೆ ನೆಲೆ ಊರ್ಲಿಕ್ಕೆ ಕಾರಣ ಆಗೈತೆ. ಮತ್ತು ಇಂಥದ್ದೇ ಇಶ್ಯೂನ ಹುಡುಕ್ತಾ ಇರ್ತಾರೆ ಅವರು, ಬೇರೆ ಇಲ್ಲ, ಬೇರೆ ಯಾವುದೂ ಇಶ್ಯೂಸ್ ಇಲ್ಲ ಅವರಿಗೆ. ಗೌರ್ಮೆಂಟ್ ಬಗ್ಗೆ ಮಾತಾಡ್ಲಿಕ್ಕೆ ಇದು ಇಲ್ಲ, ನೈತಿಕತೆ ಇಲ್ಲ. ಗೌರ್ಮೆಂಟ್ ಬಗ್ಗೆ ಮಾತಾಡ್ಲಿಕ್ಕೆ ನೈತಿಕತೆ ಇಲ್ಲ. ಅವರೆಲ್ಲ ಸಿಕ್ಕಾಪಟ್ಟಿ ಕರಪ್ಷನ್ ಮಾಡಿ ಅದು ಮಾಡಿ ಜನರು ಸಾಕು ಸಾಕು ಬೇಸತ್ತು ಒನ್ ಸೈಡ್ ಮೆಜಾರಿಟಿ ಕೊಟ್ಟಾರ. ಇವತ್ತು ಅದಕ್ಕೆ ಭಾಳ ಸಕ್ಸಸ್ಫುಲ್ ರನ್ ಆಗುವಾಗ ಇಂಥದ್ದು ಗೊಂದಲ ಸೃಷ್ಟಿ ಮಾಡೋದು, ಜನರ ಭಾವನೆಗಳಿಗೆ ಧಕ್ಕೆ ತರುವಂಥದ್ದು ಕೆಲಸ ಮಾಡುವಂಥದ್ದು ಇದು ಸರ್ವೇ ಸಾಮಾನ್ಯ. ಇದೇನು ಬಿ ಜೆ ಪಿಯವ್ರ ಅಜೆಂಡಾನೇ ಅದು. ಬೇರೆ ಏನಾದರೂ ಬೇರೆ ಇರಬೇಕಲ್ಲ ಅವ್ರಿಗೆ, ಯಾವುದೂ ಇಲ್ಲ.
ಅಲ್ಲ ಸರ್, ಈ ಗಲಭೆ ವಿಚಾರದಲ್ಲಿ ಹಳೆ ಹುಬ್ಬಳ್ಳಿ ಗಲಭೆ ವಿಚಾರ ಮತ್ತು ಈ ಗಲಭೆ ವಿಚಾರ ಸರ್, ಇದರಲ್ಲಿ
ಕಾಂಗ್ರೆಸ್ನವರು ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಬಿಜೆಪಿ ಅವರಿಗೆ.
ಸಾಕಂತ
ತಾರತಮ್ಯ ಮಾಡ್ತಾ ಇದೆ ಸರ್ಕಾರ, ರಾಜ್ಯ ಸರ್ಕಾರ.
ಏನು ತಾರತಮ್ಯ ರೀ? ಏನು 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 ತಾರತಮ್ಯ? ಗಲಭೆ ಹಾಂ ಏನಾಗಿದೆ?
ಹಳೆ ಹುಬ್ಬಳ್ಳಿ ಗಲಭೆ ವಿಚಾರದಲ್ಲಿ ಅಮಾಯಕತೆ ಅಂತ ನೀವು ರಾಜ್ಯ ಸರ್ಕಾರದಿಂದ ಪತ್ರ ಬರ್ತದೆ ಸರ್.
ಕೋರ್ಟ್ ಥ್ರೂನೇ ಬಂದ್ರಲ್ಲ ನೀವು. ಸುಮ್ಮನೆ ಅನ್ನ ಅನಾವಶ್ಯಕವಾಗಿ ಅವ್ರು ರಾಜಕಾರಣ ಮಾಡಿದರೆ ಯಾರು ಮಾಡಿದರು? ಸುಮಾರು ನೂರು ನೂರೈವತ್ತು ಜನರನ್ನ, ಭಾಳ ಜನ ಇನ್ನೋಸೆಂಟ್, ತೊಂಬತ್ತು ಪರ್ಸೆಂಟ್ ತೊಂಬತ್ತು ಪರ್ಸೆಂಟ್ ಇನ್ನೋಸೆಂಟ್ ಇದ್ದವ್ರನ್ನೆಲ್ಲ ತೊಗೊಂಡೋಗಿ ವರ್ಷಾನುಗಟ್ಟಲೆ ಹಾಕಿ ಹಾಂ ಅವ್ರನ್ನೆಲ್ಲ ಪೂರಾ ಹಾಳು ಮಾಡಿಬಿಟ್ರಲ್ಲ, ಇದು
ಸರ್ ಈಗ ಸರ್ ಈಗ ಇಲ್ಲ, ಅವ್ರ ಅವ್ರ ಉದ್ದೇಶ ಏನಂದ್ರೆ ಸರ್
ಸರ್ ಹಂಗಂದ್ರೆ ಸರ್, ಇಳಿ ವಯಸ್ಸಿನಲ್ಲಿ ಅರವತ್ತೈದು ಎಪ್ಪತ್ತು ವರ್ಷ ಅದಾರ ಸರ್ ಈಗ ಅವರಿಗೆ ಕೈ ಎತ್ತಕ್ ಬರಲ್ಲ ಕಾಲ, ಅಂತವ್ರ ಅರೆಸ್ಟ್ ಮಾಡೋ ಅವಶ್ಯಕತೆ ಏನಿತ್ತು ಸರ್?
ರಾಜಕಾರಣ ಅಲ್ಲ
ಹಾಗಿದ್ರೆ ಅವ್ರ ಅಮಾಯಕರ, ಇವ್ರ ಅಮಾಯಕರಲ್ವ?
ರೀ. ಅಲ್ರಿ, ಕೋರ್ಟ್ ಕೇಸ್ ಇದು, court K court direction, court direction ಪ್ರಕಾರ ಕೇಸ್ಗಳನ್ನೆಲ್ಲ ಕ್ಲೋಸ್ ಮಾಡಲಿಕ್ಕೆ, ಎಲ್ಲ ಕೇಸ್ಗಳು ಏನೇನು ಅದಾವ ಹಳೆ ಕೇಸಲ್ಲೆಲ್ಲ ಕ್ಲೋಸ್ ಮಾಡಲಿಕ್ಕೆ ತೊಗೊಂಡಿದ್ದಾರೆಲ್ಲ.
ಏ ಸೇರ್ಬೇಕು.
ಅದನ್ನು ನೀವು ಸುಮ್ಮನೆ ಇಳಿ ವಯಸ್ಸಿನಲ್ಲಿ ಪಾಪಿಗೆಲ್ಲ ಬೇರೆಯವರೆಲ್ಲ ಅಮಾಯಕರೆಲ್ಲ ಸಾಯ್ಲಿಲ್ಲನ ವರ್ಷಾನುಗಟ್ಲೆ?
ಓಕೆ.